स्त्री और पुरुष ऐसा भाव नहीं रखना, क्या आत्मभाव रखना क्या?
ಹಾ, देखो, ಆಚರಣೆಯಲ್ಲಂತೂ ನಾವು ಸ್ತ್ರೀ ಪುರುಷರು ಇದ್ದೇ ಇದ್ದೀವಿ, है ना? आचरण में भी जितना बदलाव ला सकते हैं लाओ ना, क्या दिक्कत है? और मान्यता में तो ये लाओ ही नहीं। ಇವಾಗ ಪುರುಷ ಪರ್ಯಾಯ ಸಿಕ್ಕಿದೆ, ನಾಳೆ
स्त्री पर्याय भी मिल सकता है।
ಸ್ತ್ರೀ ಪರ್ಯಾಯ ಸಿಗ್ಬೋದು. ಇಷ್ಟು ಮಾತ್ರ ಅಲ್ಲ, ಜಿನ್ವಾನಿ ಹೇಳುತ್ತೆ, ಪುರುಷನಿಗೆ ಎಷ್ಟೋ ಕಾಲ ಸ್ತ್ರೀ ವೇದ ಇರುತ್ತೆ. ಆಪ್ನೆ ದೇಖಾ, ಸ್ತ್ರೀಗೆ ಎಷ್ಟೋ ಸಮಯ ಪುರುಷ ವೇದ ಇರುತ್ತೆ. ಪುರುಷ ಹೆಣ್ಮಕ್ಳ ತರ ಆಡ್ತಾ ಇರ್ತಾನೆ ವೈಚಾರಿಕವಾಗಿ, ಮತ್ತೆ ಮಹಿಳೆ ಪುರುಷನ್ ತರ ವೈಚಾರಿಕವಾಗಿ. ಎಷ್ಟೋ ಸಲಿ ನಮ್ಮೆಲ್ಲರಿಗೂ ಅನುಭವ ಆಗುತ್ತೆ. ಲಿಂಗ ಅಂತೂ ಬಾಹ್ಯದಲ್ಲಿ ಒಂದು ಅತ್ಯಂತ ಸ್ಥೂಲವಾದ ವಿಷಯ ಇದೆ. उसको पहाड़ क्यों बनाया हम लोगों ने? ये पहाड़ नहीं है,
स्त्री पुरुष शरीर का विषय है, आत्मा का नहीं।
ಬಿಲ್ಕುಲ್ नहीं. ವಿಚಾರ ಹೇಗಿರ್ಬೇಕು? ನಾನಂತೂ ಈ ಲಿಂಗ ಭೇದದಿಂದ ಅತೀತ ಇದ್ದೇನೆ. ಆತ್ಮನಿಗೆ ಯಾವ ಲಿಂಗ ಇದೆ? ಆತ್ಮ ಪುರುಷ ಕಿ ಸ್ತ್ರೀ? नहीं नहीं, ये क्या बोल दिया? ಲಿಂಗ ಹೋತಾ ही नहीं. तो ಹಾಗಾಗಿ ಸತತ ಜೀವನ ಆತ್ಮಿಕ ಇರ್ಬೇಕಲ್ಲ, ಆತ್ಮಮಯ ಜೀವನ. मैं तो जीव हूं, ಶುದ್ಧ ಜೀವ ಹೂಂ. तो ಜೀವಿಯಲ್ಲಿ ಯಾವ ಭೇದನೂ ಇಲ್ಲ. ಅದ ಹೊರಗಡೆ ವ್ಯವಹಾರಕ್ಕೋಸ್ಕರ ಇದೆ, ठीक है, ಚಲ್ ರहा है, उसमें भी 10 ಸಲ ಕನ್ನಡಿ ನೋಡೋದು ಬೇಕಾಗಿಲ್ಲ. सुबह एक बार देख लिया, हो गया. ये 10 बार जाके क्या खड़ा हो वहां पे? इतना बदलाव तो ला सकते हैं ना. तो इतना तो बदलाव ला सकते हैं ना कि ದಿನ 10 ಸಲ ಕನ್ನಡಿ ನೋಡ್ತಾ ಇದ್ದೆ, ಒಂದ್ಸಲಿ ನೋಡು, ला सकते हैं ಬದಲಾವ್. 10 ಸಲ ನೋಡಿದಾಗ 10 ಸಲ ತಲೆಯಲ್ಲಿ ಏನ್ ಓಡ್ತಾ ಇದೆ? ದೇಹ. तो इसका दुष्प्रभाव बहुत है. ನನಗೆ ಉಲ್ಟಾ ಪ್ರಶ್ನೆ ಏನ್ ಕೇಳ್ತಾರೆ, ನೋಡಿದ್ರೆ ಏನ್ ಪ್ರಾಬ್ಲಮ್ ಆಗೋಯ್ತು? ಅರೆ, ಇದ್ರ ದುಷ್ಪ್ರಭಾವನೇ ದುಷ್ಪ್ರಭಾವ ಇದೆ. ನಮ್ಮ ಮಕ್ಕಳಿಗೂ ನಾವು ಇದನ್ನೇ ಕಲಿಸ್ತಾ ಇದ್ದೀವಿ. ಇವತ್ತಿನ ಪ್ರಪಂಚ ಹೆಂಗೆ ಸೃಷ್ಟಿಯಾಗ್ತಾ ಇದೆ? ದೇಹ ಆಧಾರಿತ ಕೆಲಸಗಳ ಸೃಷ್ಟಿಯಾಗ್ಬಿಟ್ಟಿದೆ. ಈ ವಿಕೃತಿ ನೈ ಸಮಾಜ ಮೇ. ಅಚ್ಚಾ, ರಿಸೆಪ್ಷನ್ ಅಲ್ಲಿ ಯಾರನ್ನು ಕೂರ್ಸೋದು? ಹುಡುಗನು ಹುಡುಗಿನೂ?
बोलो क्यों भाई?
क्या क्या पूछा, क्या पूछा आपने?
रिसेप्शन होता है ना ऑफिस में, तो किसको बिठाना, लड़की को कि लड़के को?
हाँ,
क्यों?
दोनों को बैठा।
क्योंकि हम ऐसे हो चुके हैं ना, दिन भर दिमाग में देह ही घूमता रहता है, तो क्या करें? ಕಾಸ್ಮೆಟಿಕ್ ಇಂಡಸ್ಟ್ರಿ ಮಹಿಳೆಯರಿಗೆ ಮಾತ್ರ ಅಲ್ಲ, ಪುರುಷರದ್ದು ತುಂಬಾ ದೊಡ್ಡದಿದೆ ಈಗ. ಬಿಲಿಯನ್ ಡಾಲರ್ ಗಟ್ಟಲೆ ಆಗ್ಬಿಟ್ಟಿದೆ ಇವತ್ತು. ಯಾಕಪ್ಪ? ದೇಹ ಹೆಂಗಿದೆ ಹಂಗ ನೋಡಕ್ಕಾಗೋದಿಲ್ಲ. क्या दिक्कत है? ये 10 बार जा जाके देखते हो ना, उसका दुष्प्रभाव है ये। तो ನಾಳೆ ಕರಿಯರ್ ಮಾಡೋದಿದ್ರು ಏನ್ ಕರಿಯರ್ ಮಾಡೋದು? ದೇಹ ಆಧಾರಿತ. ಈ ವಿಕೃತಿಗಳು ಯಾಕೆ ಬರ್ತಾ ಇದೆ ಸಮಾಜದಲ್ಲಿ? ಎಷ್ಟೇ ದೊಡ್ಡ ಹುದ್ದೆಯಲ್ಲಿದ್ರು ಪುರುಷ ಮಹಿಳೆ ಇಬ್ರು ತಮ್ಮ ಲಿಂಗ ಭೇದವನ್ನು ಬಿಡಕ್ ತಯಾರೇ ಇಲ್ಲ. ಅಲ್ಲೇ ಸಂಕುಚಿತವಾಗಿ ಕೂತ್ಕೊಂಡ್ಬಿಟ್ಟಿದೀವಿ. ಹೆಂಗಾಗತ್ತೆ ಸಮಾಧಾನವಾದ ಜೀವನ? ಬೋಲೋ. ಕಾರ್ಪೊರೇಟ್ ಆಫೀಸ್ ಮೇ सबसे बड़ी समस्या है आज। क्यों? क्योंकि हमने बच्चों को कभी धर्म पढ़ाया ही नहीं। वो अभी भी जंगली जानवर है। ಹೇಳಕ್ ಸ್ವಲ್ಪ ನಮಗ್ ಸಂಕೋಚ ಆಗುತ್ತೆ, अपने बच्चे को जानवर कैसे बोलूं? लेकिन सच्चाई तो यही है। संस्कार की आवश्यकता क्यों पड़ती है? ಸಂಸ್ಕಾರಗಳ ಅವಶ್ಯಕತೆನೇ ಈ ಕಾರಣಕ್ಕೋಸ್ಕರ ಇದೆ. ತಾಕಿ ಯಾವ ಜೀವ ಬಿಲ್ಕುಲ್ ವನ್ಯ ಮೃಗದಂತಿದೆ, ಅದಕ್ಕೆ ಸಂಸ್ಕಾರಗಳ ಮೂಲಕ ಮನುಷ್ಯ ಮಾಡೋದಿದೆ. ಇಸ್ಲಿಯೇ ಸಂಸ್ಕಾರ ಹೋತೆ. ಆ ಸಂಸ್ಕಾರ ಶಿಬಿರಗಳೇ ನಿಂತೋಯ್ತು, ಇನ್ಯಾವ ಸಂಸ್ಕಾರ? ದೇಹ ಆಧಾರಿತ ಜೀವನ ತುಂಬಾ ಖಾಲಿ. ಕೆಲವ್ರಿಗೆ ಏನನ್ಸುತ್ತೆ, ನಾನು ಮೇಕಪ್ ಮಾಡ್ಕೊಳ್ಳೋದಿಲ್ಲ, ನಂಗೆ ದೇಹದ ಮೇಲೆ ಮಮತ್ವ ಇಲ್ಲ. ನೈ, ಐಸಾ ನೈ ಹೋತಾ, ಐಸಾ ಬಿಲ್ಕುಲ್ ನೈ ಹೋತಾ. ಯಾರು ಮೇಕಪ್ ಮಾಡ್ತಾ ಇಲ್ಲ ಅವನಿಗೆ ಇನ್ನೊಂದ್ ತರ ಮೋಹ ಇದೆ, ಅವ್ನು ದಿನ ಪೂರ್ತಿ ತಿಂತಾ ಇದ್ದಾನೆ. ಮತ್ತೇನ್ ಹೇಳ್ತಾನೆ? ಮೇಕಪ್ ತೋ ನೈ ಕರ್ತಾ ಮೈ, ಏಕೆ ಕಮ್ ದೇಹಿ ಹೈ. ಇವನು ದೇಹ ಆಧಾರಿತ ಜೀವನವನ್ನೇ ಮಾಡ್ತಾ ಇದ್ದಾನೆ, ವಿಧಾನ ಬೇರೆ ಇದೆ. ದೇಹ ಆಧಾರಿತ ಜೀವನ ತುಂಬಾ ನಿಕೃಷ್ಟ ಮಟ್ಟದ ಜೀವನ ಇದೆ. ಸ್ವಲ್ಪ ಜ್ಞಾನ ವಿಚಾರ ಆಧಾರಿತ ಜೀವನ ಕಲಿಬೇಕಿದೆ. वो ಮತಲಬ್ ಥಾ.
ಸ್ತ್ರೀ ಪರಿಹಾರದಲ್ಲಿ ಆ ಭಾವನೆ ಬಿಟ್ಟು ಸಾಧನೆ ಮಾಡಿದ್ರೆ ಮೋಕ್ಷ ಯಾಕಾಗಲ್ಲ ಹಾಗಾದ್ರೆ?
मोक्ष तो पंचम काल में पुरुष को भी नहीं होता है ना। तो ಮೋಕ್ಷ ಆಗೋದಿಲ್ಲ ಅನ್ನೋದು ಒಂದು ರೀತಿಯಾದಂತಹ ನೈಸರ್ಗಿಕ ವಿಧಾನ ಇದೆ ಕಿ ಈ ಒಂದು ಪರ್ಯಾಯದಲ್ಲಿ ಇಷ್ಟು ಪುರುಷಾರ್ಥ ಮಾಡೋ ಶಕ್ತಿನೇ ಇಲ್ಲ. ಅಬ್ಬಲ ಒಬ್ಬ 10 ಕೆಜಿ ಮಗು ಇದೆ, ಒಳ್ಳೆ 50 ಕೆಜಿ ಎತ್ತಕ್ಕಾಗುತ್ತೇನು? ಕೇಳಿ, ಯಾಕೆ ಎತ್ತಕ್ಕಾಗೋದಿಲ್ಲ? क्यों नहीं उठा सकता? तो बोले शक्ति नहीं है ना, शक्ति ही नहीं है। जब शक्ति माने होता है वीर्य, क्या बोलते हैं, ಅನಂತ ಶಕ್ತಿ, ನಾಲ್ಕು ಚತುಷ್ಟಯ ಇದೆಯಲ್ಲ, ಅನಂತ ದರ್ಶನ, ಅನಂತ ಜ್ಞಾನ, ಅನಂತ ಸುಖ, ಅನಂತ ಶಕ್ತಿ. ಈ ಅನಂತ ಶಕ್ತಿ ಇದೆಯಲ್ಲ, ಇದು ಪ್ರಕಟ ಇಲ್ಲ, ಪುರುಷನಲ್ಲೂ ಪ್ರಕಟ ಇಲ್ಲ ಪಂಚಮ ಕಾಲದಲ್ಲಿ. ಸ್ತ್ರೀ ಪರ್ಯಾಯದಲ್ಲಿ ಪ್ರಕಟ ಆಗೋ ಸಾಧ್ಯತೆಗಳು ಇಲ್ಲ. ಶಕ್ತಿಯ ಪ್ರಕಟತೆಯ ಆಧಾರದ ಮೇಲೆ ಮುಕ್ತಿ ಇದೆ. ನಾವು ಆದ್ರೆ ಈಗೇನ್ ಚರ್ಚೆ ಮಾಡ್ಕೊಳ್ಬೇಕಾಗಿರೋ ವಿಷಯ ಇದೆ, ಯಾವ ಮುಕ್ತಿ ಆಗೋದಿಲ್ಲ ಅದರ ಬಗ್ಗೆ ಚರ್ಚೆ ಯಾಕೆ? जो हो सकता है वो तो बताओ, क्या हो सकता है? दृष्टि मोक्ष, वो तो हो सकता है, है ना। शरीर मुक्ति नहीं हो सकती, दृष्टि मोक्ष तो हो सकता है, वो तो बात करो। वो स्त्री को भी हो सकता है, पुरुष को भी हो सकता है, ಇಬ್ಬರಿಗೂ ಆಗ್ಲಿಕ್ಕೆ ಸಾಧ್ಯ ಇದೆ. ಅದರ ಬಗ್ಗೆ ವಿಚಾರ ಮಾಡಿದ್ರೆ ಜಾಸ್ತಿ ಅನುಕೂಲ ಇದೆ. ಕಿ ನಮ್ಮ ದೃಷ್ಟಿಯೊಳಗಡೆ, ಜ್ಞಾನದೊಳಗಡೆ ಯಾವ ಅಜ್ಞಾನ ಕೂತಿದೆ ಅದು ದೂರ ಆದ್ರೆ ನಾವು ಮುಕ್ತ ಜೀವನ ನಡೆಸ್ಬೋದು. ಇವಾಗ ಮುಕ್ತ ಜೀವನ ನಡೆಸೋದು ಅನಿವಾರ್ಯ ಅಥವಾ ಅವಶ್ಯಕ ಇದೆ. ನಾಳೆ ಏನಾಗುತ್ತೆ ನಮಗೆ ಗೊತ್ತಿಲ್ಲ. ಅಭಿಮುಕ್ತ ಜೀವನ ಚಲಾನ ಅವಶ್ಯಕ. ಬೋಲೋ.